ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈಗ ನೋಡಿ, 3 ದಿವಸದಿಂದ ಮದ್ದೂರು ಬಂದ್ ಆಗಿದೆ. ತೊಂದರೆ ಆಗ್ತಾ ಇರೋದು ಯಾರಿಗೆ? ವ್ಯಾಪಾರಸ್ಥರಿಗೆ, ನಾಗರಿಕರಿಗೆ. ಲಾಭ ಆಗ್ತಿರೋದು ರಾಜಕಾರಣಿಗಳಿಗೆ. ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಒಟ್ಟಾರೆ ಕಾಂಗ್ರೆಸ್, JDS, BJP ಎಲ್ಲರೂ ಬೀದಿಗೆ ಬಂದ್ರು, ಅವ್ರವ್ರ ಬೇಳೆನ ಬೇಯಿಸ್ಕೊಂಡ್ರು.
ಇದು ಈಗ ಘಟನೆ ನಡೆದಿರುವಂತಹ ಸ್ಥಳದಲ್ಲಿ ಎಲ್ಲರೂ 100% ಶ್ರಮಿಕ ಜನರೇ ಇದ್ದಾರೆ. ಅವ್ರವ್ರು ಬೆಳಿಗ್ಗೆ ಎದ್ದು ಪುನಃ ಅವ್ರ ಮುಖ ಅವ್ರು ನೋಡ್ಬೇಕು, ಇವ್ರ ಮುಖ ಅವ್ರು ನೋಡ್ಬೇಕು. ಮತ್ತೆ ನಾಳೆಯಿಂದ ಸೌಹಾರ್ದಯುತವಾಗಿ ಬಾಳ್ಬೇಕಾದಂತ ಅವರು ಅವ್ರವ್ರ ಮಧ್ಯೆ ಸಂಘರ್ಷ ಒಳ್ಳೇದಲ್ಲ.
ಮದ್ದೂರಿನಲ್ಲಿ ಏನು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಿ ಆಗಿರ್ತಕ್ಕಂಥ ಒಂದು ಪ್ರಕ್ಷುಬ್ಧ ವಾತಾವರಣದಲ್ಲಿ ಏನು ಕಿಡಿಗೇಡಿಗಳು ಈ ರೀತಿ ಶಾಂತಿ ಕದಡುವನ್ನ ಕೆಲಸವನ್ನ ಮಾಡಿದ್ರು, ಆ ಕಿಡಿಗೇಡಿಗಳನ್ನ ಬಂಧಿಸಿ ಒಂದು ಪೊಲೀಸ್ ಇಲಾಖೆ ಒಂದು ಕ್ರಮ ವಹಿಸಿರ್ತಕ್ಕಂಥದ್ದು ಬಹಳ ಸ್ವಾಗತಾರ್ಹ. ಹಾಗೇನೆ ಆ ಒಂದು ಪ್ರದೇಶದಲ್ಲಿ ಇವತ್ತಿಗೂ ಸಹ ಬೂದಿ ಮುಚ್ಚಿದ ಕೆಂಡದಂತೆ ಇನ್ನೂ ಹಲವಾರು ಒಂದು ತೊಂದರೆಗಳು ಆಗ್ತಾ ಇದೆ. ಮುಂದೆ ಅದೇ ರೀತಿ ಘರ್ಷಣೆ ಆಗ್ತಕ್ಕಂಥ ಸಂದರ್ಭವೂ ಇದೆ. ಹಾಗಾಗಿ ಸ್ಥಳೀಯವಾಗಿ ಒಂದು ಜನಸಂಪರ್ಕ ಸಭೆಗಳನ್ನ ಮಾಡೋದ್ರ ಮೂಲಕ ಅಲ್ಲಿ ಜನಗಳ ಪರಿಸ್ಥಿತಿ ಏನಿದೆ ಅವಲೋಕಿಸಿ ಅವರ ಸಮಸ್ಯೆಗಳಿಗೆ ಒಂದು ಅಲ್ಲೇನೆ ಪರಿಹಾರವನ್ನ ಸೂಚಿಸೋದ್ರ ಮೂಲಕ ಎರಡು ಸಮುದಾಯದಲ್ಲಿ ಒಂದು ಶಾಂತಿ ಸಹಬಾಳ್ವೆಯನ್ನ ಮಾಡೋ ರೀತಿಯಲ್ಲಿ ಕ್ರಮ ವಹಿಸಬೇಕು ಅಂತ ಸಹ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಯಾಕೆ ಅಂತಂದ್ರೆ ಈಗ ಇಂದು ಕೆಲವೊಂದು ಹೇಳ್ಬೋದು, ಒಂದು ಕೋಮುವಾದ ಇನ್ನೊಂದು ಅಂತ ಹೇಳ್ಬೋದು. ಆದ್ರೆ ಅಲ್ಲಿ ಕನ್ನಡ ಧ್ವಜಗಳನ್ನ ಆರಿಸೋದಕ್ಕೂ ಸಹ ತೊಂದರೆ ಆಗ್ತಕ್ಕಂಥದ್ದು, ಕನ್ನಡ ಧ್ವಜಾರೋಹಣ ಮಾಡಲಿಕ್ಕೆ ಅಡ್ಡಿಪಡಿಸ್ತಕ್ಕಂಥದ್ದು, ಮತ್ತೆ ಸತ್ತಂತ ಜನರು ಏನು ನಮ್ಮ ಸಂಸ್ಕೃತಿ ಪ್ರಕಾರ ತಮಟೆ ಬಾರಿಸ್ಕೊಂಡು ಹೋಗ್ತಾರೆ, ಅದನ್ನ ಅಡ್ಡಿಪಡಿಸ್ತಕ್ಕಂಥದ್ದು, ಅದನ್ನ ನಿಲ್ಲಿಸಿ ಅಂತ ಹೇಳ್ತಕ್ಕಂಥದ್ದು, ಈ ತರ ಎಲ್ಲ ನಡೀತಾ ಇದೆ. ಹಾಗಾಗಿ ಇಂಥವುಗಳಿಗೆ ಒಂದು ಕಡಿವಾಣ ಹಾಕಿ ಎಲ್ಲರೂ ಒಂದು ಶಾಂತಿ ಸೌಹಾರ್ದ ರೀತಿಯಲ್ಲಿ ಬದುಕುವಂತ ವಾತಾವರಣವನ್ನ ಅಲ್ಲಿ ನಿರ್ಮಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ. ಮನಾ ಪ್ರಸನ್ನ ಕುಮಾರ್, ಮದ್ದೂರು.
ಅದಾದ ಘಟನೆ ಆದ ನಂತರ ಘಟನೆ ಪಡೆದ ಸ್ವರೂಪಗಳನ್ನ ನೋಡಿದ್ರೆ ನಮ್ಗೆಲ್ಲರಿಗೂ ಕೂಡ ಒಂಥರ ಆಶ್ಚರ್ಯ ಆಯ್ತೈತೆ, ಮದ್ದೂರಲ್ಲಿ ಏನಪ್ಪ ಈ ತರದ ವಾತಾವರಣಗಳು ಸೃಷ್ಟಿ ಆಯ್ತೈತೆ ಅಂತೇಳಿ ಅಂತ. ಮತ್ತೆ ಏನೊಂದು ಈ ಸರ್ಕಾರನೇ ಆಗಿರ್ಬೋದು ಅಥವಾ ಪೊಲೀಸ್ ಇಲಾಖೆನೇ ಆಗಿರ್ಬೋದು, ಇದ್ರ ಬಗ್ಗೆ ಒಂದು ಮುಂಜಾಗೃತಾ ಕ್ರಮವನ್ನ ವಹಿಸಿದ್ರೆ ಏನ ಒಂದು ಎರಡು ಸಮುದಾಯಗಳು ಅಥವಾ ಎರಡು ಜನಾಂಗಗಳ ನಡುವೆ ಹೋಗ್ಬೇಕಾದಾಗ ಎಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತ ಒಂದು ಮುಂದಾಲೋಚನೆ ಮಾಡಿ ಒಂದು ಬಿಗಿ ಬಿಗಿ ಬಂದೋಬಸ್ತ್ ಕಾರ್ಯಕ್ರಮನ, ಮುಂದಾಲೋಚನೆ ಕಾರ್ಯಕ್ರಮವನ್ನ ಒಂದು ರೂಪರೇಷೆಗೊಳಿಸಿದ್ರೆ ಈ ತರದ ಅಹಿತಕರ ಘಟನೆ ನಡೀತಿರ್ಲಿಲ್ವೇನೋ ಅಂತ ಹೇಳ್ಬೋದು. ಮತ್ತೆ ಈಗ ಪರಿಸ್ಥಿತಿ ಬೇರೆ ರೀತಿಲೇ ಇದೆ ಮದ್ದೂರಲ್ಲಿ ಅಂತ ಹೇಳಿದ್ರೆ, ನೈಜ ಕಾರಣಗಳನ್ನ ಹುಡುಕುವ ಬದಲು ಇದರಿಂದ ಏನೆಲ್ಲ ಆಗ್ಬೋದು, ಏನೆಲ್ಲ ಆಯ್ತು, ಏನಕ್ಕೋಸ್ಕರ ಆಯ್ತಿದೆ ಅಂತೇಳಿ ಅಂತ ಒಂದು ಸ್ವಯಂ ಪ್ರೇರಣಾ ರೂಪುರೇಷೆಯನ್ನ ರೂಪಿಸುವಂತ ಕಾರ್ಯಕ್ರಮಗಳು ನಡೀತಾ ಇದೆ ಹೊರತು ಇದು ಏನಕ್ಕಾಯ್ತು, ಏನು ಇದಕ್ಕೆ ಮೂಲ ಕಾರಣ ಏನು, ಅಥವಾ ಬೀದಿಯ ಆ ಏರಿಯಾದ ವಸ್ತುಸ್ಥಿತಿ ಏನು ಅನ್ನುವಂಥದ್ರ ಬಗ್ಗೆ ಚಿಂತನೆ ಮಾಡೋದ್ಕಿಂತೇಳಿ ಅಂತ ಯಾರೆಲ್ಲ ತಮ್ಗೆ ಏನೇನು ಈಗ ಒಂದು ಘಟನೆಯಿಂದ ಲಾಭ ಪಡಿಬೋದು ಆ ರೀತಿ ಎಲ್ಲ ಲಾಭ ಪಡೆಯುವಂತ ಕೆಲಸಗಳೇ ಹೆಚ್ಚಾಗಿ ನಡೀತಾ ಐತೆ ಸರ್. ಹೇಳಿದ್ರೆ ಮದ್ದೂರು ಈ ತರದಕ್ಕಿಂತ ಒಂದು ಸಾಮಾಜಿಕ ಹೋರಾಟಗಳು ಅಥವಾ ಕಾವೇರಿ ಹೋರಾಟಗಳಿಗೆ ಪ್ರಸಿದ್ಧವಾದಂತ ಈ ಮಂಡ್ಯ ಜಿಲ್ಲೆಲೇ ಹೋರಾಟಗಳಲ್ಲಿ ಮುಂಚೂಣಿ ಇದ್ದಿದ್ದು. ಅದ್ರಲ್ಲೂ ಕೂಡ ಈ ತರ ಕೋಮುಗಲಭೆ ಹೋರಾಟಗಳು ಇದುವರೆಗೂ ಕೂಡ ಒಂದು ನಡೆದಿರ್ಲಿಲ್ಲ. ಆದ್ರೆ ಈ ಒಂದು ಪರಿಸ್ಥಿತಿಗಳನ್ನ ನೋಡಿದ್ರೆ ಸಾಮಾಜಿಕ ಹೋರಾಟಗಳ ಹಿನ್ನಡೆಗಿಂತನೂ ಇದು ಮಹತ್ವ ಪಡ್ಕೊಂಡಿದೆ ಎನ್ನುವಂಥದ್ದು ಅನಿಸ್ತೈತೆ ಸರ್. ಪ್ರೆಸೆಂಟ್ ಪರಿಸ್ಥಿತಿಗಳನ್ನ ನಿಭಾಯಿಸಿದ್ರೆ ಆ ಒಂದು ಎರಡು ಸಮುದಾಯಗಳ ನಡುವೆ ಮತ್ತು ಆ ಎರಡು ಕೋಮುಗಳ ನಡುವೆ ಒಂದು ಶಾಂತಿ ರೂಪಿಸುವಿಕೆ ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸಬೇಕು, ಆ ಒಂದು ಕಾರ್ಯಕ್ರಮಗಳನ್ನ ರೂಪಿಸುವಂತದ್ದು ತತ್ಕ್ಷಣಕ್ಕೆ ಅಲ್ಲಿ ಸ್ಥಳೀಯರ ನಡುವೆ ಇಬ್ರು ನಡುವೆ ಒಂದು ಸೌಹಾರ್ದತೆ ಬೆಳೆಯುವಂತ ಒಂದು ವಾತಾವರಣನ ಸೃಷ್ಟಿಸಬೇಕಾದದ್ದು ಪ್ರತಿಯೊಬ್ಬರ ನಾಗರಿಕರ ಕರ್ತವ್ಯ ಹಾಗೂ ಸರ್ಕಾರದ ಕರ್ತವ್ಯ ಅಂತ ಅನಿಸ್ತೈತೆ ಸರ್.
ಸೊ ನನ್ನ ಹೆಸರು ಲಿಂಗೇಗೌಡ ಅಂತೇಳಿ. ಮೊನ್ನೆ ನಡೆದಂತ ಏನು ಗಣೇಶ ಗಲಾಟೆ ಇದು ಆಗ್ಬಾರ್ದಿತ್ತು. ಯಾಕಂತ ಹೇಳಿದ್ರೆ ಇದು ಒಂದು ಯಾರೋ ಒಬ್ರು ಕಿಡಿಗೇಡಿ ಮಾಡಿದಂತ ಒಂದು ಕೆಲಸ ಏನಾಗ್ತದೆ, ಒಂದು ಎರಡು ಸಮಾಜ ಮತ್ತೆ ಹಿಂದೂ ಮತ್ತೆ ಮುಸ್ಲಿಂ ಬಾಂಧವರ ಗಲಾಟೆಗೆ ಸ್ಟಾರ್ಟ್ ಆಗ್ತದೆ. ಇದನ್ನ ರಾಜಕೀಯದವರು ರಾಜಕೀಯಕ್ಕೆ ಬಳಸ್ಕೊಂಡು ಅವ್ರ ಬೆಳೆ ಬೇಯಿಸ್ಕೋತಾರೆ, ಬಡವಾಗೋದು ನಮ್ಮ ಸಾಮಾನ್ಯ ಜನ. ಇದರಿಂದ ಜನಗಳಿಗೆ ನಷ್ಟನೇ ಹೊರತು ಲಾಭ ಆಗೋದೆಲ್ಲ ರಾಜಕಾರಣಿಗಳಿಗೆ, ಇನ್ಯಾರಿಗೂ ಲಾಭ ಇಲ್ಲ ಇದರಲ್ಲಿ. ಈ ಕಿಡಿಗೇಡಿಗಳೇನೋ ಯಾರೋ ಇಬ್ರು ಮಾಡಿದ ಕೆಲಸಕ್ಕೆ ಎಲ್ಲ ಇಡೀ ಸಮಾಜಕ್ಕೆ ಅದು ಕೆಟ್ಟ ಹೆಸರು ಬರುತ್ತೆ. ಈಗ ಮೊನ್ನೆ ಅವರು ಈದ್ ಮಿಲಾದ್ ಮಾಡಿದ್ದಾರೆ, ನಮ್ಮವ್ರು ಯಾರು ಏನು ಗಲಾಟೆ ಮಾಡಿಲ್ಲ, ಖುಷಿ ಖುಷಿಯಾಗಿ ಅದನ್ನ ನೋಡಿದ್ದಾರೆ, ಸಂತೋಷನೂ ಪಟ್ಟಿದ್ದಾರೆ, ಅವ್ರ ಜೊತೆ ಸಹಕಾರ ಕೊಟ್ಟಿದ್ದಾರೆ. ಈಗ ಮೊನ್ನೆ ಏನ್ ಮಾಡಿದ್ರು, ಗಣೇಶ ಉತ್ಸವ ಮಾಡುವಾಗ ನಾನ್ ಟಿವಿಯಲ್ಲಿ ನೋಡಿದ್ದು, ಇದೇ ಈದ್ ಮಿಲಾದ್ ಮಾಡಿದಂತ ಜನ ಹೋಗಿ ಗಣೇಶನ ಆ ಯಾವ್ದು ಗಣೇಶ ಗಲಾಟೆ ಆಗಿದೆಯೋ ಆ ಗಣೇಶನ ಮುಂದೆ ತುಂಬಾ ಡಾನ್ಸ್ ಎಲ್ಲ ಮಾಡಿದಾರಂತೆ, ತುಂಬಾ ಎಂಜಾಯ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಹಿಂದೂಗಳು ಏನು ಅವ್ರಿಗೆ ವಿರೋಧ ವ್ಯಕ್ತಪಡಿಸ್ಲಿಲ್ಲ, ಆಯ್ತು ಡ್ಯಾನ್ಸ್ ಮಾಡ್ಕೊಳ್ಳಿ ಬಿಡಿ ನಮ್ಗೇನು ಅಂತೇಳಿ ಸುಮ್ನಾಗಿದ್ದಾರೆ. ಆದ್ರೆ ನೆಕ್ಸ್ಟ್ ಡೇ ನಮ್ಮ ಗಣೇಶನ್ ಬಿಡ್ಬೇಕಾದ್ರೆ ಆದ್ರೆ ಅಲ್ಲಿ ಕಲ್ಲು ಇಟ್ಕೊಂಡು ಕಲ್ಲು ಹೊಡೆದಿದ್ದಾರೆ. ಇದು ಎಷ್ಟು ಸರಿ ಅನ್ನೋದು ಪ್ರಶ್ನೆ ಅಷ್ಟೇ. ನಾವು ಅವರೆಲ್ಲ ಕಾರ್ಯಕ್ರಮಗಳಿಗೆ ನೋಡ್ತೀವಿ, ಖುಷಿ ಪಡ್ತೀವಿ, ಆದ್ರೆ ನಮ್ಮ ಕಾರ್ಯಕ್ರಮ ಬಂದಾಗ ಮಾತ್ರ ಅವರಿಗೆ ಅದೇನ್ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಅವರ ಒಂದು ಧರ್ಮದ ರೀತಿಯೋ ನೀತಿಯೋ ಅಥವಾ ಕೆಲವು ಕೆಟ್ಟ ಜನಗಳೇ ಅದ್ರಲ್ಲಿ ಇದಾರೋ, ಆ ಕೆಟ್ಟ ಜನಗಳಿಂದ ಒಳ್ಳೆಯವ್ರಿಗೂ ಕೆಟ್ಟ ಹೆಸರು ಬರ್ತಾ ಇದೆಯೋ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗಿದೆ. ಇದನ್ನ ರಾಜಕೀಯವಾಗಿ ಬಳಸ್ಕೊಂಡು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈಗ ನೋಡಿ, 3 ದಿವಸದಿಂದ ಮದ್ದೂರು ಬಂದಾಗಿದೆ. ತೊಂದರೆ ಆಗ್ತಾ ಇರೋದು ಯಾರಿಗೆ? ವ್ಯಾಪಾರಸ್ಥರಿಗೆ, ನಾಗರಿಕರಿಗೆ. ಲಾಭ ಆಗ್ತಿರೋದು ರಾಜಕಾರಣಿಗಳಿಗೆ. ಇವ್ರು ಅವ್ರ ಮೇಲೆ ಹೇಳ್ತಾರೆ, ಅವ್ರು ಇವ್ರ ಮೇಲೆ ಹೇಳ್ತಾರೆ. ಒಟ್ಟಾರೆ ಕಾಂಗ್ರೆಸ್, JDS, BJP ಎಲ್ಲರೂ ಬೀದಿಗೆ ಬಂದ್ರು, ಅವ್ರವ್ರ ಬೇಳೆನ ಬೇಯಿಸ್ಕೊಂಡ್ರು, ನಾಗರಿಕರು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಇದು ಒಂದು ದುರದೃಷ್ಟಕರ ಘಟನೆ. ಇಂಥ ಘಟನೆಗಳು ನಡಿಬಾರ್ದು. ಅದು ಮಂಡ್ಯ ಜಿಲ್ಲೆ ಅಂತ ಒಂದು ಶಾಂತಿ ಬೀಡಾಗಿದ್ದ ನಾಡಿನಲ್ಲಿ ಈ ರೀತಿ ಘಟನೆಗಳು ಆಗಾಗ್ಗೆ ನಡೀತಾ ಇರೋದು ತುಂಬಾ ದುರದೃಷ್ಟಕರ. ಇದು ಈಗ ಘಟನೆ ನಡೆದಿರುವಂತ ಸ್ಥಳದಲ್ಲಿ ಎಲ್ಲ ಶ್ರಮಿಕ ಜನರೇ ಅತಿ ಹೆಚ್ಚು, ಅತಿ ಹೆಚ್ಚಲ್ಲ, ಎಲ್ಲರೂ 100% ಶ್ರಮಿಕ ಜನರೇ ಇದ್ದಾರೆ. ಅವರವರು ಬೆಳಿಗ್ಗೆ ಎದ್ದು ಪುನಃ ಅವ್ರ ಮುಖ ಅವ್ರು ನೋಡ್ಬೇಕು, ಇವ್ರ ಮುಖ ಅವ್ರು ನೋಡ್ಬೇಕು. ಮತ್ತೆ ನಾಳೆಯಿಂದ ಸೌಹಾರ್ದಯುತವಾಗಿ ಬಾಳ್ಬೇಕಾದಂಥವ್ರು ಅವ್ರವ್ರ ಮಧ್ಯೆ ಸಂಘರ್ಷ ಒಳ್ಳೆಯದಲ್ಲ. ಆ ದೃಷ್ಟಿಯಿಂದ ಇಂಥವು ನಡಿಬಾರ್ದು. ಮತ್ತೆ ಏನು ನಗರದ ಪ್ರಮುಖರು ಅಥವಾ ಹಿರಿಯರು ಇದ್ದಾರೆ, ಅವರು ಎಲ್ಲ ಒಂದು ಕಡೆ ಕುಳಿತು ಸಮಾಲೋಚಿಸಿ ಇಂಥ ಘಟನೆ ನಡೀದ ಹಾಗೆ ನೋಡ್ಕೊಳ್ಬೇಕು. ನಾನು ಘಟನೆ ನಡೆದಾಗ ನಾನು ಪೂರ್ಣವಾಗಿ ನನಗೆ ಮಾಹಿತಿ ಗೊತ್ತಿಲ್ಲ, ಆದ್ರೂ ಇಂಥ ಘಟನೆ ನಡಿಬಾರ್ದು ಅಂತ ನಾನು ಹೇಳ್ತೀನಿ.